ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನನ್ನ ಯೂಟ್ಯೂಬ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬೇರೆಯವ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನು ಅಂದರೆ ವರಮಹಾಲಕ್ಷ್ಮಿ ಪೂಜಾ ಸಾಮಗ್ರಿಗಳನ್ನು ಪಟ್ಟಿ ಮಾಡಿದ್ದೀನಿ. ಈಗೇನು ಕೆಲವೊಂದು ಟೈಮಲ್ಲಿ ಹಬ್ಬದ ದಿನವೇ ಎಲ್ಲ ಮರ್ತೋಗ್ಬಿಡುತ್ತೆ. ಸೊ ಎಲ್ಲ ಐಟಮ್ ಲಿಸ್ಟನ್ನು ಕ್ಲೀನಾಗಿ ಒಂದು ಕಡೆಯಿಂದ ಬರೆದಿದ್ದೀನಿ, ಯಾವುದು ಸಹ ಮಿಸ್ ಮಾಡಿಲ್ಲ, ಪ್ರತಿಯೊಂದು ವಸ್ತುನೂ ಬರೆದಿದ್ದೀನಿ. ಈ ಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಅರಿಶಿಣ ಕುಂಕುಮ ಅಂದರೆ ದೇವರಿಗೆ ಧರ್ಸೋಕ್ಕೆ ಅಂತಲೇ ಅರಿಶಿಣ ಕುಂಕುಮ ಬೇರೆ ಬಟ್ಲಲ್ಲಿ ಇಟ್ಕೊಳ್ಳಿ. ಮುತ್ತೈದೆಯರಿಗೆ ಕೊಡೋವಂಥದ್ದೇ ಬೇರೆ ಕುಂಕುಮ ಅರಿಶಿಣಕ್ಕೆ ಬಟ್ಲು ಬೇರೆ ಇಟ್ಕೊಳ್ಳಿ. ಗೆಜ್ಜೆ ವಸ್ತ್ರ, ದೇವಿಗೆ ಧರ್ಸೋದಕ್ಕೆ ಗೆಜ್ಜೆ ವಸ್ತ್ರ, ವೀಳ್ಯದೆಲೆ ಅಡಿಕೆ, ಮೂರೆಳೆ ದಾರ ಅಂದರೆ ಅಂಗ್ನೂಲು ಅಂತಾರಲ್ಲ ಅರ್ಶಿಣದ ಕಲರು, ಅಂದರೆ ಕೈ ಕಟ್ಕೊಳಕ್ಕೆ ಮತ್ತು ದೇವಿಗೆ ಹಾಕೋಕ್ಕೆಲ್ಲ ಕಳ್ಸಕ್ಕೆ ಕಟ್ಟೋಕ್ಕೆ ಎಲ್ಲ ಮೂರೆಳೆ ದಾರ ಬೇಕು, ಅಂಗ್ನೂಲು. ಅದನ್ನು ಒಂಬತ್ತೆಳೆ ಅಥವಾ ಐದೆಳೆ ಮಾಡಿಕೊಂಡು ಕಟ್ಟುವಂಥದ್ದು. ಆಮೇಲೆ ಹಸಿರು ಬಳೆ ಅಂದರೆ ಮುತ್ತೈದೆಯರಿಗೆ ಕೊಡೋಕ್ಕೆ ಮತ್ತು ದೇವರಿಗೆ ಧರ್ಸೋಕ್ಕೆ ಹಸಿರು ಬಳೆ, ಬಾಳೆಹಣ್ಣು, ತುಪ್ಪ, ಬತ್ತಿಗಳು ಅಂದರೆ ದೀಪಕ್ಕೆ ಬರೋಕ್ಕಂತಹ ಎಣ್ಣೆ, ದೀಪದ ಎಣ್ಣೆ ಬೇಕು. ಆಮೇಲೆ ನೈಟೇ ತುಪ್ಪದಲ್ಲಿ ನೆನೆಸಿರುವಂಥ ಬತ್ತಿ, ತುಪ್ಪದ ಬತ್ತಿ. ಆಮೇಲೆ ಗಂಧ, ಗಂಧ ಒಂದು ಬಟ್ಲಲ್ಲಿ ಗಂಧ ರೆಡಿ ಮಾಡಿ ಮಡಿಕೊಳ್ಳಿ. ಈಗ ಮುತ್ತೈದೆಯರಿಗೆ ಅಕ್ಷತೆ ಇಡ್ತಿರ್ತೀರ ಅಲ್ವಾ, ಆವಾಗ ಬೇಕಾಗುತ್ತೆ. ವಿಭೂತಿ ದೇವ್ರಿಗೆ ಧರ್ಸೋಕ್ಕೆ, ಕಾಡಿಗೆ ಅಂದರೆ ಕಪ್ಪು, ದೇವ್ರಿಗೆ ಕಣ್ಣಿಗೆ ಧರಿಸ್ತೀವಲ್ಲ, ಅಂದರೆ ಐಲೈನರಲ್ಲಿ ಕಣ್ಣಿಗೆಲ್ಲ ಹಾಕ್ತೀವಲ್ಲ, ಅದಕ್ಕೆ ಕಪ್ಪು ಬೇಕು. ಮತ್ತು ಇನ್ನೊಂದೇನು ಅಂದರೆ ಪೂಜೆ ಮಾಡಾದಮೇಲೆ ದೀಪದಲ್ಲಿ ಒಂದು ವೀಳ್ಯದೆಲೆಗೆ ಆರತಿ ಹಚ್ಚಿ ಕಪ್ಪು ಮಾಡ್ಕೊಂಡು ಮಡಿಕೊಳ್ಳಿ. ಅದು ಮುತ್ತೈದೆಯರು ಬರ್ತಾರಲ್ಲ ಅವರಿಗೆ ಕುಂಕುಮಕ್ಕೆ ಬಂದಾಗ ಕೊಡಿ. ಅದಾದಮೇಲೆ ದೇವ್ರಿಗೆ ಹಾಕುವಂಥ ಧೂಪ, ಕರ್ಪೂರ, ಊದುಬತ್ತಿ, ಅರಿಶಿಣದ ಕೊಂಬು ಅಂದರೆ ದೇವ್ರಿಗೆ ಕೆಲವೊಬ್ಬರು ಮಾಂಗಲ್ಯನ ಇಟ್ಟಿರ್ತಾರೆ, ಇಲ್ಲಾಂದರೆ ದಾರದಲ್ಲಿ ಅರಿಶಿಣದ ಕೊಂಬಿಗೆ ಹಾಕ್ಬಿಟ್ಟು ಮಾಂಗಲ್ಯ ಕಟ್ಟುವಂಥದ್ದು ದೇವರಿಗೆ. ಮತ್ತು ತುಂಬ ಶ್ರೇಷ್ಠವಾದದ್ದು ಅಂದರೆ ತುಂಬ ಇಷ್ಟವಾದದ್ದು ಅಂತ ಅಂದರೆ ಲಕ್ಷ್ಮೀ ದೇವಿಗೆ ಕಮಲದ ಹೂ, ತಾವರೆ ಮತ್ತು ಗುಲಾಬಿ, ಮಲ್ಲಿಗೆ ಹೂ, ಹಾರಗಳು, ಬಿಡಿ ಹೂವು ಎಲ್ಲ ತೊಗೊಂಡು ಬ ಎಲ್ಲದೂ ತೊಗೊಂಬನ್ನಿ. ಆಮೇಲೆ ಹಣ್ಣುಗಳು, ಹಣ್ಣುಗಳಲ್ಲಿ ದ್ರಾಕ್ಷಿ ಗೊಂಚಲು ಮತ್ತು ಪೈನಾಪಲ್, ಅನಾನಸ್ಸು, ಸೀಬೆಹಣ್ಣು, ಎಲ್ಲ ಹಣ್ಣುಗಳನ್ನು ತೊಗೊಂಬನ್ನಿ. ಅಕ್ಕಿ ಹಿಟ್ಟು ಮತ್ತು ಎಳ್ಳು. ಎಳ್ಳು ಅಂದರೆ ತಮಟ ಮಾಡ್ಕೊಳಕ್ಕೆ, ಅಕ್ಕಿ ಹಿಟ್ಟು ತಂಬಿಟ್ಟು ಮಾಡ್ಕೊಳಕ್ಕೆ. ಅರಿಶಿನ ಕುಂಕುಮ ಕೊಡ್ತೀವಲ್ಲ ಮುತ್ತೈದೆಯರಿಗೆ, ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಮಾಡೋಲ್ಲ. ನಮ್ಮ ಕಡೆ ಮಾಡ್ತೀವಿ ನಾವು ತಮಟ ಮತ್ತು ಎಳ್ಳು, ಎಳ್ಳಿನುಂಡೆ ಮಾಡ್ಕೊಳಕ್ಕೆ. ಎಳ್ಳುಂಡೆ ಅಂದರೆ ಗೊತ್ತಲ್ಲ, ಚಿಗಣಿ ಮತ್ತು ತಂಬಿಟ್ಟು. ಬಾಳೆಗೊನೆ ದೇವ್ರಿಗೆ ಕಟ್ಟೋಕ್ಕೆ ಬಾಳೆಗೊನೆ. ಕಬ್ಬಿನ ಜಲ್ಲೆ ಅಂದರೆ ದೇವ್ರಿಗೆ ಬಾಳೆಕಂದು ಎಲ್ಲ ಕಟ್ತೀವಲ್ಲ, ಅದ್ರ ಪಕ್ಕ ಕಟ್ಟೋಕ್ಕೆ ಕಬ್ಬಿನ ಜಲ್ಲೆಗಳು ಸಿಕ್ಕಿದ್ರೆ. ಮತ್ತು ಡ್ರೈ ಫ್ರೂಟ್ಸು, ದೇವ್ರ ಮುಂದಕ್ಕೆ ಇಡೋಕ್ಕೆ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ, ಉತ್ತುತ್ತೆ, ಕಲ್ಸಕ್ಕರೆ. ಆಮೇಲೆ ಅಕ್ಷತೆ, ಮುತ್ತೈದೆಯರಿಗೆ ಇಡೋಕ್ಕೆ ಅಂತ ಅಕ್ಷತೆ ಮತ್ತು ದೇವರಿಗೆ ಇಡೋಕ್ಕೆ ಅಂತ ಅಕ್ಷತೆ ರೆಡಿ ಮಾಡ್ಕೊಳ್ಳಿ. ಮತ್ತು ಬಿಡಿ ಹೂವು, ಕಡಲೆಬೇಳೆ ಅಂದರೆ ನೆನೆಹಾಕಿ ನೆನೆ ಕಡಲೆ ಅಂತಾರಲ್ಲ, ನಮ್ಮ ಕಡೆ ಮಾಡ್ತೀವಿ. ಕಡಲೆಬೇಳೆ ಮತ್ತು ಅಕ್ಕಿ ಎರಡು ನೆನೆಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಮುಂಚೆನೇ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಪೂಜೆಗೆ ಐತೆ ಅನ್ನೋಂಗೆ ನೆನೆ ಹಾಕ್ತೀವಿ. ಅದನ್ನು ವೀಳ್ಯದೆಲೆ ಅಡಿಕೆ ಜೊತೆಲಿ ಕೊಡೋ ಅಂಥದ್ದು. ಅದಾದಮೇಲೆ ದೇವಿಗೆ ಅಲಂಕಾರ ಮಾಡೋಕ್ಕೆ ಏನೇನು ಬೇಕು ಅಂತಂದರೆ ಮೇನು ಸೀರೆ, ಜಡೆ ಬಿಲ್ಲೆ, ದೇವರಿಗೆ ಕಿರೀಟ, ಒಡವೆಗಳು, ಓಲೆಗಳು, ಒಡವೆ ಅಂದರೆ ಸರ, ದೇವ್ರಿಗೆ ಹಾಕುವಂಥ ಹಾರ, ಜುಮ್ಕಿ, ಮತ್ತು ಸೀರೆಗೆ ಕತ್ ಇದು ಕಳಸದ ಚೊಂಬು ಹತ್ರ ಕೋಲು ಇಡ್ತೀವಲ್ಲ ಸೀರೆ ಹಾಕೋಕ್ಕೋಸ್ಕರ, ಅದಕ್ಕೊಂದು ಕೋಲು. ಕಳಸದ ಚೊಂಬು ಸ್ಟೀಲ್ ಚೊಂಬು ಇಡೋಕ್ಕಿಂತ ತಾಮ್ರದ ಚೊಂಬು ಅಥವಾ ಒಂದು ಬೆಳ್ಳಿ ಚೊಂಬನ್ನು ತಗೊಳ್ಳಿ. ಆಮೇಲೆ ದಾರ ಅಂದರೆ ತಾ ಚೊಂಬಿಗೆ ಕಟ್ತೀವಲ್ಲ, ಕಳಸದ ಚೊಂಬಿಗೆ ಕಟ್ಟೋಕ್ಕೊಂದು ದಾರ, ಲಕ್ಷ್ಮಿ ಮುಖವಾಡ, ಮಾವಿನ ಎಲೆ, ವೀಳ್ಯದೆಲೆ. ಮಾವಿನ ಎಲೆನಾರ ಇಡ್ಬೋದು, ಕಳಸದ ಚೊಂಬಿಗೆ ವೀಳ್ಯದೆಲೆನಾರ ಇಡ್ಬೋದು. ಮತ್ತು ಅಕ್ಕಪಕ್ಕಕ್ಕೆ ಬಾಳೆಕಂದು ಕಟ್ತೀವಲ್ಲ, ಅಲ್ಲಿಗೆ ಮಾವಿನ ಎಲೆ ಗೊಂಚಲು ಆ ಕಡೆ ಒಂದು ಈ ಕಡೆ ಒಂದು ಇಡುವಂಥದ್ದು. ಅಲಂಕಾರಕ್ಕೆ ಮಾವಿನ ಎಲೆ. ಮತ್ತು ಪೀಠ ಅಂದರೆ ಮಣೆ, ದೇವ್ರನ್ನ ಕುಂಡಿಸ್ತೀವಲ್ಲ ಲಕ್ಷ್ಮೀ ದೇವಿನ, ಕಳಸ ಇಡೋಕ್ಕೊಂದು ಮಣೆ ಬೇಕು. ಮತ್ತು ತಟ್ಟೆ, ತಟ್ಟೆಗೆ ಏನೋ ಅಕ್ಕಿ ಹಾಕೋಕ್ಕೋಸ್ಕರ. ಆಮೇಲೆ ವಸ್ತ್ರ ಅಥವಾ ಬಿಳಿ ಪಂಚೆ ಕೆಳಗಡೆ ಹಾಸೋಕ್ಕೆ, ಅಂದರೆ ಮಣೆ ಮೇಲೆ ಹಾಸೋಕ್ಕೆ ಒಂದು ವಸ್ತ್ರ ಅಥವಾ ಬಿಳಿ ಪಂಚೆ, ಅದ್ರ ಮೇಲೆ ಹಾಕೋಕ್ಕೆ ಬಾಳೆ ಎಲೆ. ಮತ್ತು ದೀಪ, ದೀಪಾಲೆ ಕಂಬಗಳು, ದೀಪಗಳು, ಆರತಿ ದೀಪ ಅಂದರೆ ದೇವರಿಗೆ ಆರತಿ ಮಾಡ್ತೀವಲ್ಲ, ಸೊ ಆರತಿ ದೀಪ. ಅದಾದಮೇಲೆ ತಟ್ಟೆ, ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಯೂಸ್ ಮಾಡಿ. ಸೊಂಟದ ಪಟ್ಟಿ ದೇವ್ರಿಗೆ ಹಾಕೋಕ್ಕೆ, ಮತ್ತು ತೆಂಗಿನಕಾಯಿ ಕಳಸಕ್ಕೆ, ಮತ್ತು ಮುಂದೆ ಅಕ್ಕಿ ಜೊತೆಲಿ ತೆಂಗಿನಕಾಯಿ ಇಡಿ ದೇವರ ಮುಂದೆ. ಕಂಕಣ ಅಂದರೆ ಈಗ ಈ ಬಟಾನ್ಸ್, ಯೆಲ್ಲೋ ಕಲರ್ ಬಟಾನ್ಸಲ್ಲಿ ಕಂಕಣ ಕಟ್ಕೊಳೋದು ಅಂದರೆ ಮುತ್ತ ಮುತ್ತೈದೆಯರಿಗೆ ಕಟ್ಟುವಂಥದ್ದು, ನೀವು ಕಟ್ಕೊಳ್ಳೋ ಅಂಥದ್ದು ಮನೇಲಿ. ಮತ್ತು ದೇವಿಗೂ ಬಂದು ಧರಿಸೋ ಅಂಥದ್ದು. ಮತ್ತು ಲಕ್ಷ್ಮೀ ಫೋಟೋ ಅಂದರೆ ಈಗ ಕೆಲವೊಬ್ಬರು ಕಳಸ ಇಟ್ಟು ಹಿಂದೆ ಲಕ್ಷ್ಮೀ ಫೋಟೋನ ಇಡ್ತಾರೆ, ಸೊ ಅದಕ್ಕೊಂದು ಲಕ್ಷ್ಮೀ ಫೋಟೋ. ಮತ್ತು ಮಾವಿನ ಸೊಪ್ಪು, ಅಲಂಕಾರಕ್ಕೆ ಮಾವಿನ ಸೊಪ್ಪು.
ಅದಾದಮೇಲೆ ಮಡಿಲಕ್ಕಿ ವಸ್ತುಗಳು. ಮಡಿಲಕ್ಕಿ ವಸ್ತು ಅಂತಂದರೆ ಅಲ್ಲಿ ಮುಂದೆ ಇಡೋ ದೇವ್ರಿಗೆ ಇಡೋವಂಥದ್ದು ಅರಿಶಿಣ ಅರಿಶಿಣ, ಕುಂಕುಮ, ಕೊಬ್ಬರಿ, ಬೆಲ್ಲದ ಅಚ್ಚು, ಅಂದರೆ ಕೊಬ್ಬರಿ ಅರ್ಧ ಇರುತ್ತಲ್ಲ ಆ ಥರ, ಉಂಡೆ ಅಲ್ಲ, ಬೆಲ್ಲದ ಅಚ್ಚು, ಅಚ್ಚು ಬೆಲ್ಲ ಅಂತಾರಲ್ಲ ಅದು, ಮತ್ತು ಹಸಿರು ಬಳೆ, ಬ್ಲೌಸ್ ಪೀಸು, ಬಾಗಿಣದ ಸೆಟ್ಟು, ಬಾಗಿಣ ಐಟಮ್ ಬರುತ್ತಲ್ಲ ಅದು. ಅದಾದಮೇಲೆ ಹುರಿಗಡಲೆ ಅಂದರೆ ಕಡಲೆ ಕಡಲೆ ಅಥವಾ ಅಕ್ಕಿ, ಮತ್ತು ಹೂವು. ಮತ್ತು ದೇವಿಯ ಮುಂದೆ ತಟ್ಟೆಗೆ ಏನೇನು ಜೋಡಿಸ್ಬೇಕು ಅಂತ ಐದು ಅಥವಾ ಒಂಬತ್ತು ಬಗೆಯ ಹಣ್ಣುಗಳನ್ನು ತಟ್ಟೆಯಲ್ಲಿ ಜೋಡಿಸೋವಂಥದ್ದು. ಮನೆಯಲ್ಲಿ ತಯಾರಿಸಿದ ತಿಂಡಿ ತಿಂಡಿಗಳು ಆದಷ್ಟು ಮನೆಯಲ್ಲೇ ತಯಾರಿಸಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ಅಂದರೆ ಮನೆಯಲ್ಲಿ ಅಂದರೆ ಮಡಿಯಿಂದ ಮಾಡಿರ್ತೀವಿ ಅಲ್ವಾ, ಸೊ ದೇವರಿಗೂ ಒಪ್ಪುತ್ತೆ. ಮನೆಯಲ್ಲೇ ತಯಾರಿಸಿ ಹೋಳಿಗೆ, ರವೆ ಉಂಡೆ, ಚಕ್ಕುಲಿ, ಕಜ್ಜಾಯ, ಕರ್ಜಿಕಾಯಿ, ನಿಪ್ಪಟ್ಟು. ಮತ್ತು ಒಂದು ತಟ್ಟೆಯಲ್ಲಿ ಹಣ ಅಂದರೆ ನೋಟುಗಳು, ನೋಟು ಅಥವಾ ಚಿಲ್ಲರೆ ಅಂತ ಜೋಡಿಸಿ ಮಡಗೋದು. ಇನ್ನೊಂದು ತಟ್ಟೆಯಲ್ಲಿ ಬಳೆ, ಹಸಿರು ಬಳೆಯನ್ನು ಜೋಡಿಸಿ ಮಡಗುವಂಥದ್ದು. ಇನ್ನೊಂದು ತಟ್ಟೆಯಲ್ಲಿ ಮಡಿಲಕ್ಕಿ ಅಂದರೆ ಅಕ್ಕಿ, ಅದರಲ್ಲಿ ಬಾಗಿನ ಸಾಮಾನು, ತೆಂಗಿನಕಾಯಿ ಎಲ್ಲ ಇಡೋವಂಥದ್ದು. ಇನ್ನೊಂದು ತಟ್ಟೆಯಲ್ಲಿ ಅರಿಶಿಣ, ಕುಂಕುಮ, ಹೂವು ಮತ್ತು ಅಕ್ಷತೆ. ಮತ್ತು ಕಳಸಕ್ಕೆ ಹಾಕುವ ವಸ್ತುಗಳು. ಕಳಸನ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಕಳಸದ ಚಂಬಳಕ್ಕೆ ಏನೇನು ಹಾಕಬೇಕು ಅಂದರೆ ಅರಿಶಿಣ ಕುಂಕುಮ ಹಾಕಿ, ಅದಕ್ಕೊಂದು ಹೂವು ಹಾಕಿ, ಬೆಳ್ಳಿ ಅಥವಾ ತಾಮ್ರದ ಒಂದು ನಾಣ್ಯ ಹಾಕಬೇಕು. ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಕಿ ಪೂಜೆ ಮಾಡಿ ಇಡಬೇಕು. ಕೆಲವೊಬ್ಬರು ಗೋಮಾ ಅಂದರೆ ಗೋಮಾತೆ ಚಕ್ರ ಅಂತ ಬರುತ್ತೆ, ಗೋಮಾತೆ ಚಕ್ರ ಅಥವಾ ಲಾವಂಚ, ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಕಡೆ ಹಾಕ್ತಾರೆ. ನಮ್ಮ ಕಡೆ ಅರಿಶಿನ, ಕುಂಕುಮ, ಕೆಂಪು ಹೂವು, ತಾಮ್ರದ ನಾಣ್ಯ, ಅಕ್ಷತೆ ಇಷ್ಟೆಲ್ಲ ಹಾಕಿ ಕಳಸದ ಚಂಬ ಕೂರಿಸುವಂಥದ್ದು. ನಂತರ ಸೀರೆ ಉಡಿಸಿ ವಿಭೂತಿ ಇಟ್ಟು ಪೂಜೆ ಮಾಡೋವಂಥದ್ದು. ಸೊ ಎಲ್ಲ ಸಾಮಗ್ರಿ ಸಾಮಗ್ರಿಗಳನ್ನು ಒಂದು ತಪ್ಪದೆ ಬರೆದಿದ್ದೇನೆ.